ರೈತರು ಹೆಚ್ಚಾಗಿ ಕೃಷಿಯ ಜೊತೆ ಪಶುಪಾಲನವನ್ನು ಮಾಡ್ತಾರೆ. ಪಶುಗಳಿಗೆ ಉತ್ತಮ ಮೇವು ದೊರೆಯಬೇಕೆಂದರೆ ಅದರ ಮೂಲವೇ ಉತ್ತಮ ಗುಣಮಟ್ಟದ ಬೆಳೆ. ಆದರೆ ಅನೇಕ ರೈತರಿಗೆ ಉಂಟಾಗುವ ಸಮಸ್ಯೆ ಅಂದರೆ ಉತ್ತಮ ಉತ್ಪಾದನೆ ನೀಡುವ, ರೋಗ ನಿರೋಧಕ ಮತ್ತು ಪೋಷಕಾಂಶಗಳಿಂದ ತುಂಬಿರುವ ತಳಿ ಯಾವುದೆಂಬುದು. ಇದಕ್ಕೆ ಪರಿಹಾರವಾಗಿ Ardour Seeds ಕಂಪನಿ ತಂದಿದೆ ಒಂದು ವಿಶಿಷ್ಟ ಹೈಬ್ರಿಡ್ ತಳಿ, ಅದು ಯೂನಿಕಾರ್ನ್ 1110. ಈ ತಳಿಯನ್ನು ಕಂಪನಿಯ R&D ತಂಡವು ಸಂಶೋಧನೆ ಮೂಲಕ ಅಭಿವೃದ್ಧಿಪಡಿಸಿದ್ದು, ಇದು ರೈತರ ಅಗತ್ಯಗಳನ್ನು ಗಮನದಲ್ಲಿಟ್ಟು ತಯಾರಿಸಲಾದ ಬೀಜವಾಗಿದೆ. ಯೂನಿಕಾರ್ನ್ 1110 ತಳಿಯ ಪ್ರಮುಖ ವೈಶಿಷ್ಟ್ಯವೆಂದರೆ ಇದರ ಸಸ್ಯಗಳು ಬಲಿಷ್ಠವಾಗಿದ್ದು ಕೀಟ ಮತ್ತು ರೋಗಗಳ ವಿರುದ್ಧ ಉತ್ತಮ ನಿರೋಧಕ ಶಕ್ತಿ ಹೊಂದಿವೆ. ಇದರ ತೆನೆಗಳ ಉದ್ದ ಸುಮಾರು 22ರಿಂದ 25 ಸೆಂಟಿಮೀಟರ್ ಇದ್ದು, ತೆನೆಯ ತುಂಬ ಕಾಳುಗಳು ಕಿತ್ತಳೆ ಬಣ್ಣದಲ್ಲಿ ಆಕರ್ಷಕವಾಗಿರುತ್ತವೆ. ಪ್ರತಿಯೊಂದು ತೆನೆ ಧಾನ್ಯಗಳಿಂದ ತುಂಬಿರುವುದರಿಂದ ಉತ್ಪಾದನೆ ಹೆಚ್ಚು ಮತ್ತು ಲಾಭವೂ ಹೆಚ್ಚು. ಈ ಬೆಳೆಯ ಅವಧಿ ಕೇವಲ 115ರಿಂದ 120 ದಿನಗಳಷ್ಟೇ ಆಗಿದೆ. ಅಂದರೆ 4 ತಿಂಗಳಲ್ಲಿ ರೈತರು ಉತ್ತಮ ಉತ್ಪಾದನೆ ಪಡೆಯಬಹುದು. ಇದರ ಬಲವಾದ ಬೇರುಗಳಿಂದ ಬೆಳೆ ಸ್ಥಿರವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ಗಾಳಿ ಮತ್ತು ಮಳೆಗೆ ಸಹ ನಿಲ್ಲುವ ಶಕ್ತಿ ಸಿಗುತ್ತದೆ. ಈ ಯೂನಿಕಾರ್ನ್ ತಳಿಯ ಮತ್ತೊಂದು ದೊಡ್ಡ ಪ್ರಯೋಜನವೆಂದರೆ ಇದರ ಮೇವು. ಈ ಮೇವು ಪಶುಗಳ ಬೆಳವಣಿಗೆಗೆ ಅಗತ್ಯವಾದ ಪ್ರೋಟೀನ್, ಖನಿಜ, ವಿಟಮಿನ್ ಮತ್ತು ಸಕ್ಕರೆ ಅಂಶಗಳಿಂದ ತುಂಬಿರುತ್ತದೆ. ಹಾಗಾಗಿ ಇಂತಹ ಉತ್ತಮ ಗುಣಮಟ್ಟದ ಬೀಜದಿಂದ ರೈತರಿಗೆ ಖರ್ಚು ಕಡಿಮೆ ಮತ್ತು ಲಾಭ ಹೆಚ್ಚು. ಅನೇಕ ರೈತರು ಈಗಾಗಲೇ ಈ ತಳಿಯನ್ನು ಬೆಳೆಸಿ ಉತ್ತಮ ಫಲಿತಾಂಶ ಕಂಡಿದ್ದಾರೆ ಮತ್ತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ರೈತ ಸ್ನೇಹಿತರೆ, ನೀವು ಸಹ ನಿಮ್ಮ ಕೃಷಿಯಲ್ಲಿ ಹೊಸ ಪ್ರಯೋಗ ಮಾಡಲು ಉತ್ತಮ ಬೀಜದ ಆಯ್ಕೆ ಮಾಡುವುದು ಅತ್ಯಂತ ಮುಖ್ಯ. ಆದ್ದರಿಂದ Ardour Seeds ನ ಯೂನಿಕಾರ್ನ್ 1110 ತಳಿಯನ್ನು ಆಯ್ಕೆ ಮಾಡಿ ಮತ್ತು ನಿಮ್ಮ ಕೃಷಿಯಿಂದ ಹೆಚ್ಚಿನ ಆದಾಯ, ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂಥ ಹೊಸ ಹೊಸ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.